ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಭಾನುವಾರ ರಾತ್ರಿ ಸತತ 12 ಗಂಟೆಗಳ ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆಯು ಹೊಳಲ್ಕೆರೆ ತಾಲೂಕಿನ ಬೇಜಿಹಳ್ಳಿಯಲ್ಲಿ ಚಿರತೆಯೊಂದನ್ನ ಬೋನಿಗೆ ಕೆಡವುವಲ್ಲಿ ಯಶಸ್ವಿಯಾಗಿದೆ. ಗ್ರಾಮದ ಹೊರವಲಯದ ಹಸುವನ್ನ ತಿನ್ನಲು ಬಂದಿದ್ದ ಚಿರತೆಯನ್ನ ಬೋನಿಗೆ ಕೆಡವಲಾಗಿದೆ. ಇತ್ತೀಚೆಗೆ ಗಿಲಿಗಿನಹಳ್ಳಿಯ ಮಹಿಳೆ ಮೇಲೆ ಎರಗಿದ್ದ ಚಿರತೆಯು ಇದೀಗ ಬೋನಿಗೆ ಬಿದ್ದಿದೆ. ಚಿರತೆ ಹಸುವನ್ನ ತಿನ್ನಲು ಅಟ್ಯಾಕ್ ಮಾಡಿದ ಸುದ್ದಿ ತಿಳಿದಾಕ್ಷಣ ತಡರಾತ್ರಿವರೆಗೆ ಕಾರ್ಯಾಚರಣೆ ಮಾಡಿ ಇದೀಗ ಬೋನಿಗೆ ಕೆಡವಲಾಗಿದೆ. ಸುಮಾರು 6 ವರ್ಷ ವಯಸ್ಸಿನ ಚಿರತೆ ಅರಣ್ಯ ಇಲಾಖೆ ವಶದಲ್ಲಿ ಇದ್ದು, ಶೀಘ್ರದಲ್ಲೇ ಭದ್ರಾವತಿ ಅರಣ್ಯ ಪ್ರದೇಶಕ್ಕೆ ಸಾಗಿಸಲು ಅಧಿಕಾರಿಗಳು ಪರವಾನಗಿ ಕಾಯ್ತಾ ಇರುವ ತಾಲೂಕು ಅರಣ್ಯ ಇಲಾಖೆ. ಸುಮಾರು 6 ವರ್ಷ ವಯಸ್ಸಿನ ಚಿರತೆ ಅರಣ್ಯ ಇಲಾಖೆ ವಶದಲ್ಲಿ ಇದ್ದು, ಶೀಘ್ರದಲ್ಲೇ ಭದ್ರಾವತಿ ಅರಣ್ಯ ಪ್ರದೇಶಕ್ಕೆ ಸಾಗಿಸಲಾಗಿದೆ. ತಹಸೀಲ್ದಾರ್ ವಿಜಯ್ ಕುಮಾರ್, ಅರಣ್ಯಾಧಿಕಾರಿ ಸತೀಶ್ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ಜರುಗಿದೆ. Somashekara Nayak, Ssarkar News.